ಈ ವಿಡಿಯೋದಲ್ಲಿ ನಾನು ತೋರ್ಸೋಕೆ ಹೋಗಿರುವಂಥ ವಿಚಾರ ಇಷ್ಟೇ. White board car, white board ಕಾರ್ಗಳನ್ನ ಇಟ್ಕೊಂಡು ಹಣ ಸಂಪಾದನೆ ಮಾಡುವಂಥದ್ದು ಇದು ತಲೆ ಹಿಡುಕರುಗಳು ಮಾಡುವಂಥ ಕೆಲಸ. ಈ ರೀತಿ ವೈಟ್ ಬೋರ್ಡ್ ಕಾರ್ಗಳನ್ನ ಬಳಸ್ಕೊಂಡು ಹಣ ಸಂಪಾದನೆ ಮಾಡುವಂಥ ರೀತಿ ವಿಧಾನ ಹೆಂಗೆ ಅಂದರೆ, ವೈಟ್ ಬೋರ್ಡ್ ಕಾರ್ಗಳನ್ನ ಖರೀದಿ ಮಾಡ್ಕೊಂಡು ತೊಗೊಂಬರ್ತಾರೆ, ಅದಕ್ಕೊಂದು ಆಫೀಸ್ ಅಂತ ಮಾಡ್ಕೊತಾರೆ. ಮನೆ ಬೇರೆ ಕಡೆ ಇರುತ್ತೆ, ಆಫೀಸ್ ಒಂದು ಕಡೆ ಮಾಡ್ಕೊಂಡಿರ್ತಾರೆ. ಆ ವೈಟ್ ಬೋರ್ಡ್ ಕಾರ್ಗಳನ್ನ ಇಟ್ಕೊಂಡು ನಾವು ಸೇಲ್ ಮಾಡ್ತಿದ್ದೀವಿ ಅಂತ ಹೇಳಿ ಅಂಥ ವೈಟ್ ಬೋರ್ಡ್ ಕಾರ್ಗಳನ್ನೆಲ್ಲ ಬಾಡಿಗೆ ಕೊಡೋದು, ರೆಂಟಲ್ಗೆ ಬಾಡಿಗೆಗೆ ಕೊಟ್ಕೊಳ್ಳೋದು. ಆ ಒಂದು ರೆಂಟಲ್ಗೆ ಬಾಡಿಗೆಗೆ ಕೊಡೋ ಅಂಥವ್ರ ವರ್ಕ್ ಯಾವ ಥರ ಇರುತ್ತೆ ಅಂದರೆ, ನೋಡಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಲೆಫ್ಟ್ ಸೈಡಲ್ಲಿ ನೋಡಿ, ಅಲ್ಲಿ ರಾಧಾ ಕಾರ್ಸ್ ಅಂತ ಹೇಳಿ ನಿಮಗೆ ಕಾಣುತ್ತೆ. ನೋಡಿ, ಇವರು ಸೇಲ್ಗೆ ಅಂತ ಅಲ್ಲಿ ಬೋರ್ಡ್ ಹಾಕೊಂಡು ಆಫೀಸ್ ಇಟ್ಕೊಂಡಿರ್ತಾರೆ. ಆದರೆ ಖಂಡಿತ ಇವ್ರು ಯಾವುದೂ ಇದನ್ನು ಸೇಲ್ ಮಾಡಲ್ಲ. ಇವನ್ನೆಲ್ಲ ಇವರು ಬಾಡಿಗೆ ಕೊಡೋ ಅಂಥದ್ದು. ಹೆಸ್ರಿಗೆ ಮಾತ್ರ ಇವರು ಸೇಲ್ ಅಂತ ಹೇಳಿ ಬೋರ್ಡ್ ಹಾಕೊಂಡಿರೋದಷ್ಟೇ. ಹಂಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಇದು ಸರ್ಕಾರಕ್ಕೆ, RTO ಇಲಾಖೆಗೆ ವಂಚನೆ ಮಾಡುವಂಥ ಒಂದು ವಿಧಾನ. ಎಲ್ಲೋ ಬೋರ್ಡ್ ಇಟ್ಕೊಂಡ್ರೆ ಟ್ಯಾಕ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಕಟ್ಟಬೇಕು, FC ಮಾಡಿಸ್ಬೇಕು, ಸರ್ಕಾರ ಹಾಕುವಂತಹ ನಿಬಂಧನೆಗಳನ್ನೆಲ್ಲ ತಲೆ ಮೇಲೆ ಹಾಕ್ಕೊಳ್ಬೇಕು. ಅದೇ ವೈಟ್ ಬೋರ್ಡ್ಗಳು ಇದ್ಬಿಟ್ರೆ ಅದನ್ನು ಬಾಡಿಗೆ ಕೊಟ್ಕೊಂಡ್ರು ಕೂಡ ಯಾರಿಗೂ ಗೊತ್ತಾಗೋದಿಲ್ಲ, ಯಾವ ಅಧಿಕಾರಿಗಳು ಕೂಡ ಬಂದು ಕೇಳೋದಿಲ್ಲ. ಮತ್ತೆ ಯೂಟರ್ನ್ ಮಾಡ್ಕೊತಾ ಇದ್ದೀನಿ ಅದೇ ಜಾಗಕ್ಕೆ ಹೋಗೋದಕ್ಕೆ. ಯಾಕೆಂದರೆ ಆತನ ಹತ್ರ ಮಾತಾಡಿರೋ ಆಡಿಯೋ ಕ್ಲಿಪ್ಪು ಕೂಡ ಖಂಡಿತ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಗಾಡಿ ರಿವರ್ಸ್ ತೊಗೊತಾ ಇದ್ದೀನಿ. ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಂತೂ ವೈಟ್ ಬೋರ್ಡ್ ದಂಧೆ ತುಂಬ ಲೀಲಾಜಾಲವಾಗಿ ನಡೆಸ್ತಾರೆ, ಗೊತ್ತೇ ಆಗಲ್ಲ ಇಲ್ಲಿ ವೈಟ್ ಬೋರ್ಡ್ ದಂಧೆ ನಡೀತಾ ಇದೆಯಾ ಅಂತೇಳಿ. ಈ ವೈಟ್ ಬೋರ್ಡಲ್ಲಿ ಹೆಂಗೆ ಅಂದರೆ ಆರಾಮಾಗಿ ಈಸಿಯಾಗಿ ಇನ್ಶೂರೆನ್ಸ್ಗಳನ್ನ ಕ್ಲೈಮ್ ಮಾಡಿಸ್ಕೊತಾರೆ. ಪೊಲೀಸವ್ರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು, ಇನ್ಶೂರೆನ್ಸ್ ಸರ್ವೆಗೆ ಬರೋರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು, ಹಂಗೆಲ್ಲ ಮಾಡಿಕೊಂಡು ವೈಟ್ ಬೋರ್ಡಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಜೊತೆಗೆ ಕಸ್ಟಮರ್ಗಳ ಹತ್ರನೂ ಕೂಡ ಹಣ ಪೀಕ್ತಾರೆ. ನೋಡಿ, ಇಲ್ಲೇನು ರಾಧಾ ಕಾರ್ಸ್ ಅಂತ ನೋಡ್ತಾ ಇದ್ದೀರಾ, ನೀವು ಪಕ್ಕಾ ನಡೆಸೋದೇ ವೈಟ್ ಬೋರ್ಡ್ ದಂಧೆ, ಬಾಡಿಗೆ ಕೊಡೋದು ಆ ರೀತಿ. ಯಾವುದೇ ಕಾರಣಕ್ಕೂ ಇವ್ರು ಸೇಲ್ ಅಂತೂ ಮಾಡಲ್ಲ, ಸುಮ್ಮನೆ ಅದು ಜನ ನೋಡೋದಕ್ಕೆ ಮಾತ್ರ ಈ ಥರ ಇರುತ್ತೆ. ನನ್ನ ಪ್ರಕಾರ ನೋಡಿ, ಇಲ್ಲಿ ದಂಡಿಯಾಗಿ ಲೈನಲ್ಲೇ ಗಾಡಿಗಳು ನಿಂತಿದ್ದಾವಲ್ಲಿ, ಇವೆಲ್ಲ I think ಅವರವೇ ಆಗಿರ್ತವೆ. ಸುಮಾರು ಗಾಡಿಗಳು ಇಟ್ಕೊಂಡಿದ್ದಾನಂತೆ, ಎಲ್ಲ ಸೆಕೆಂಡ್ಸಲ್ಲಿ ತೊಗೊಂಬರೋದು, ಜನಗಳನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಬಾಡಿಗೆಗಳು ಕೊಡೋದು. ಒಂದು ಟೂ ವೀಲರ್ ಇಕ್ಕೊಳ್ಳೋದು, ಒಂದು ಸ್ವಲ್ಪ ಅಡ್ವಾನ್ಸ್ ಇಸ್ಕೊಳ್ಳೋದು, ಈ ಥರ ಬಾಡಿಗೆ ಕೊಡೋದು. I think ಇಲ್ಲಿ ಇಷ್ಟು ವೈಟ್ ಬೋರ್ಡ್ ಕಾರ್ ನಿಂತಿರ್ತವೆ ಅಂದರೆ ಅವನವೇ ಇರ್ತವೆ. ಇದೊಂದು ಮಾಫಿಯಾ. ಹಾಗಾಗಿ ಇದ್ರದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಸಾಧ್ಯ ಆದರೆ ಅವ್ರ ಹತ್ರ ಮಾತಾಡ್ತೀನಿ, ಅದರ ಆಡಿಯೋ ಕ್ಲಿಪ್ಪು ಕೂಡ ಖಂಡಿತ ನಾನು ಯೂಟ್ಯೂಬಲ್ಲಿ ಹಾಕುವಂಥ ಕೆಲಸನೂ ಕೂಡ ಮಾಡ್ತೀನಿ.